ಪಾರ್ಲಿಮೆಂಟ್ ಭವನದ ಇತಿಹಾಸದಲ್ಲಿ ಅತ್ಯಂತ ಕರಾಳ ದಿನ ಅನ್ನುವಂಥದ್ದು ಯಾವುದಾದ್ರೂ ಇದ್ರೆ ಅದು ನಿನ್ನೆ ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ಮೂರು ದೇಶದ ಇತಿಹಾಸದಲ್ಲಿ ಎಂದೂ ಸಹ ಪಾರ್ಲಿಮೆಂಟ್ ಭವನದ ಒಳಗಡೆ ಯಾವ ದಾಳಿನೂ ಸಹ ನಡೆದಿಲ್ಲ ಆ ಪಾರ್ಲಿಮೆಂಟ್ ಭವನ ಎಂಟೈರ್ ಕಂಟ್ರೋಲ್ ಸ್ಪೀಕರ್ ಮತ್ತು ಚೇರ್ಮನ್ ರ ಕೈಲಿರುತ್ತೆ ರಾಜ್ಯಸಭಾ ಚೇರ್ಮನ್ ಲೋಕಸಭಾ ಸ್ಪೀಕರ್ ಅವರ ಕಂಟ್ರೋಲ್ ಅಲ್ಲಿ ಇರುತ್ತೆ ಕಾಕತಾಳಿಯ ಅನ್ನುವಂತ ರೀತಿಯಲ್ಲಿ ಪಾರ್ಲಿಮೆಂಟ್ ಹೊರಗಡೆ ಎರಡ್ ಸಾವಿರದ ಒಂದರಲ್ಲಿ ನಡೆದಂತ ಘಟನೆಯ ದಿನಾನು ಡಿಸೆಂಬರ್ ತರ್ಟೀನ್ ಈ ರೀತಿಯ ಘಟನೆ ನಡೀಲಿಕ್ಕೆ ಹೇಗೆ ಸಾಧ್ಯ ಈ ಪ್ರಶ್ನೆ ನನಗೆ ಕಾಡ್ತಾ ಇದೆ ಈ ದೇಶದ ನರ್ವ್ಸ್ ಸೆಂಟರ್ ಈ ದೇಶದ ಹೃದಯ ಈ ದೇಶದ ಆಗು ಬಗ್ಗೆ ತೀರ್ಮಾನ ತೆಗೆದುಕೊಳ್ತಕ್ಕಂಥ ಸಂಸತ್ ಭವನವನ್ನೇ ರಕ್ಷಣೆ ಮಾಡೋಕೆ ಆಗದೆ ಇರುವಂತ ಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣ ಆಗಿದ್ರೆ ಈ ದೇಶದ ನೂರ ನಲವತ್ತು ಕೋಟಿ ಭಾರತೀಯರನ್ನ ಹೇಗೆ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಈ ದೊಡ್ಡ ಪ್ರಶ್ನೆ ಇವತ್ತು ನಮಗೆ ಕಾಡ್ತಾ ಇದೆ ಯಾರೋ ಸಂಸತ್ ಸದಸ್ಯರು ಲೋಕಸಭೆ ಇರಲಿ ರಾಜ್ಯಸಭೆ ಇರಲಿ ಅವರು ಕೊಡಬೇಕಾದ್ರೆ ಅವರಿಗೆ ಪರಿಚಯ ಇರುವಂತವರಿಗೆ ಅವರ ಕ್ಷೇತ್ರದವರಿಗೆ ಆದರೆ ಇಲ್ಲಿ ನಮ್ಮ ರಾಜ್ಯದ ಸಂಸದರು ಮೈಸೂರಿನವರು ಮೈಸೂರಿನವರು ಮೈಸೂರಿನವರಿಗೆ ಕೊಡುವಂಥದ್ದು ಗೊತ್ತಿದೆ ಏನೋ ಇದು ಅನ್ನೋಂಥದ್ದು ಬೇರೆ ಇದರಲ್ಲಿ ಮೈಸೂರಿನವರು ಇದ್ದಾರೆ ಇನ್ನೊಬ್ಬರು ಲಖನೌದವರು ಉತ್ತರ ಉತ್ತರೇಶ್ ಬಹುಶಃ ಅವರು ಇವರಿಗೆ ಗೊತ್ತಿರಲೇಬೇಕು ಹಾಗಾದ್ರೆ ಇವರ ಬ್ಯಾಕ್ ಗ್ರೌಂಡ್ ಅವ್ರಿಗೆ ಗೊತ್ತಿರಲೇಬೇಕು ಐ ಥಿಂಕ್ ನನಗೆ ಅನ್ಸುತ್ತೆ ಅಲ್ಟಿಮೇಟ್ಲಿ ಮಿಸ್ಟರ್ ಮೈಸೂರಿನ ಎಂ ಪಿ ಇದರ ರೆಸ್ಪಾನ್ಸಿಬಿಲಿಟಿಯನ್ನ ಓನ್ ಮಾಡಬೇಕಾಗುತ್ತೆ ನಾಟ್ ಓನ್ಲಿ ದಾಟ್ ಆ ಪಾರ್ಟಿಯವರು ಅಂತ ಎಂ ಪಿ ಯನ್ನ ಅದರ ಬಗ್ಗೆನು ಸಹ ಪಾರ್ಟಿಯವರು ಎಕ್ಸ್ಪ್ಲನೇಷನ್ ಅನ್ನು ಕೊಡಬೇಕಾಗುತ್ತೆ ಪಾಸು ಕೊಟ್ಟಾದ ಮೇಲೆ ಪಾರ್ಲಿಮೆಂಟ್ ಭವನದ ಔಟರ್ ರಿಂಗ್ ಅಲ್ಲಿ ಕಾರಲ್ಲಿ ಹೋದ್ರು ಚೆಕ್ ಮಾಡ್ತಾರೆ ನಡ್ಕೊಂಡು ಹೋದ್ರು ಚೆಕ್ ಮಾಡ್ತಾರೆ ಮೇಲೆ ಆ ಭವನದ ಹತ್ರ ಹೋಗ್ಬೇಕಾದ್ರೆ ಮತ್ತೊಂದು ಸೆಕೆಂಡ್ ರಿಂಗ್ ಅಲ್ಲಿ ಚೆಕ್ ಮಾಡ್ತಾರೆ ಪಾರ್ಲಿಮೆಂಟ್ ಭವನ ಎಂಟ್ರಾಗಬೇಕಾದ್ರೆ ಚೆಕ್ ಮಾಡ್ತಾರೆ ಮೆಟಲ್ ಮೆಟಲ್ ಡಿಟೆಕ್ಟರ್ಸ್ ಇರುತ್ತೆ ಮೆಟಲ್ ಡಿಟೆಕ್ಟರ್ಸ್ ಅನ್ನ ಅದನ್ನ ವಾಚ್ ಮಾಡುವಂತವರು ಇರ್ತಾರೆ ಅದಾದ ಮೇಲೆ ಸದನದ ಗ್ಯಾಲರಿಗೆ ಹೋಗ್ಬೇಕಾದ್ರೆ ಗ್ಯಾಲರಿಯ ಗೇಟ್ ಅಲ್ಲೂ ಸಹ ಬಾಗಿಲೂ ಚೆಕ್ ಮಾಡ್ತಾರೆ ಆ ಗ್ಯಾಲರಿ ಯಾರು ಯಾವ ಸಾಲಲ್ಲಿ ಕೂಡಬೇಕು ಯಾವ ರೀತಿ ಕೂಡಬೇಕು ಏನ್ ಮಾಡಬೇಕು ಅನ್ನೋದನ್ನು ಚೆಕ್ ಮಾಡ್ತಾರೆ ಆದ್ರೆ ಈ ಯಾವ ಹಂತದಲ್ಲೂ ಚೆಕ್ ಮಾಡದೆ ಅವರ ಶೋ ಅಲ್ಲೋ ಅಥವಾ ಯಾವುದೋ ಭಾಗದಲ್ಲಿ ಗ್ಯಾಸ್ ವರಸು ಒಮ್ಮುವಂತ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ ಬಹುಶಃ ದೇವರ ದಯೆ ಯಾರಿಗೂ ತೊಂದರೆ ಆಗಿಲ್ಲ ಆದರೆ ಯಾವ ಪಾರ್ಲಿಮೆಂಟ್ ಭವನದಲ್ಲಿ ಸರ್ಪ ಕಾವಲಿನ ಸರ್ಪ ಸರ್ಪವೂ ಹೋಗಲಿಕ್ಕೆ ಆಗೋದಿಲ್ಲ ಅನ್ನೋಂತ ಸ್ಥಿತಿ ಇರಬೇಕಾದ್ರೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಯಾರು ಹೊಣೆ ನನಗೆ ಸ್ಪಷ್ಟವಾಗಿ ಅನಿಸುತ್ತೆ ಕೇಂದ್ರದ ಯಾವ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇದೆ ಯಾವ ಬೇವುಗಾರಿಕೆ ಇಲಾಖೆಯವರಿದ್ದಾರೆ ಬೇವುಗಾರಿಕೆ ಇಲಾಖೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಡೈರೆಕ್ಟ್ಲಿ ಅಂಡರ್ ದ ಪರ್ಮಿ ಆಫ್ ಪ್ರೈಮ್ ಮಿನಿಸ್ಟರ್ ನಾನು ನಿಮ್ಮ ಮೂಲಕ ಕೇಳಿಕೆ ಬಾಯಿಸ್ತೇನೆ ಮೋದಿ ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಸತ್ತು ಹೋಗಿದೆಯಾ ಜೀವಂತವಾಗಿಲ್ವಾ ಯಾರ ಫೈಲ್ಯೂರ್ ಓಮ್ ಇಲಾಖೆಯ ಫೈಲ್ಯೂರ್ ಸಹ ಇದರಲ್ಲಿ ಕಾಣ್ತಾ ಇದೆ ಬಹುಶಃ ಒಟ್ಟಾರೆಯಾಗಿ ಆಗಿ ತೆಗೆದುಕೊಂಡ್ರೆ ಮಿಸ್ಟರ್ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಈ ದೇಶದ ರಕ್ಷಣೆ ಮೋರ್ ಪರ್ಟಿಕ್ಯುಲರ್ ಈ ದೇಶದ ನರ್ವ್ ಸೆಂಟರ್ ರಕ್ಷಣೆ ಮಾಡತಕ್ಕಂಥದ್ರಲ್ಲಿ ಇವತ್ತು ವಿಫಲರಾಗಿದ್ದಾರೆ ಆ ಪಾರ್ಲಿಮೆಂಟ್ ಭವನದಲ್ಲಿ ಒಳಗಡೆ ಅಥವಾ ಹೊರಗಡೆ ಯಾವುದೇ ಘಟನೆ ನಡೆದರೂ ಸಹ ಡೈರೆಕ್ಟ್ಲಿ ಸ್ಪೀಕರ್ ಅಂಡ್ ಅಪ್ಪರ್ ಹೌಸ್ ಚೇರ್ಮನ್ ಆರ್ ರೆಸ್ಪಾನ್ಸಿಬಲ್ ಫಾರ್ ಇಟ್ ಈಗ ಪಾಪ ಬಿರ್ಲಾ ಓಂ ಬಿರ್ಲಾ ಬಂದು ವಿಶೇಷ ತನಿಖೆಗೆ ಆದೇಶ ಮಾಡಿದ್ದೇನೆ ವೆಲ್ಕಮ್ ಮಾಡೋಣ ಅದೆಲ್ಲ ಅದರ ಬಗ್ಗೆ ನನ್ನ ಅಭಿಪ್ರಾಯ ತಕರಾರಿಲ್ಲ ಪುಲ್ವಾಮಾ ಘಟನೆ ನಡೆದಾಗ ಏನು ವೈಭವೀಕರಿಸಿ ತಾವೇ ಈ ದೇಶದ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದರ ಲಾಭ ಪಡ್ಕೊಂಡ್ರಿ ಆದ್ರೆ ಇವತ್ತು ಏನು ಈ ದೇಶದ ನೆರವ್ ಸೆಂಟರ್ ಮೇಲೆ ಅಟ್ಯಾಕ್ ಆಗಿರ್ಬೇಕಾದ್ರೆ ಮೋದಿ ಅವರು ಬಾಯ್ ಬಿಡ್ತಾ ಇಲ್ಲ ಹೋಮ್ ಮಿನಿಸ್ಟರ್ ಬಾಯ್ ಬಿಡ್ತಾ ಇಲ್ಲ ಬಹುಶಃ ನನ್ನಂತವನಕ್ಕೆ ದೊಡ್ಡ ಆಘಾತ ಆಗಿದೆ ಇಟ್ ಈಸ್ ನಥಿಂಗ್ ಬಟ್ ಎ ಅಟ್ಯಾಕ್ ಆನ್ ಇಂಡಿಯನ್ ಡೆಮಾಕ್ರಸಿ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ದೊಡ್ಡ ಆಘಾತಕಾರಿಯಾಗಿ ಆಗುವಂತ ಅಟ್ಯಾಕ್ ಅನ್ನ ಮಾಡಿದ್ದಾರೆ ಅವರು ಯಾವ ಸಂಘಟನೆಯವರು ಏನು ಮೂಲ ಇದೆ ನನಗೆ ಏನು ಗೊತ್ತಿಲ್ಲ ಅಲ್ಟಿಮೇಟ್ಲಿ ಸರ್ಕಾರ ಹೇಳಬೇಕು ಅವರಿಗೆ ಶಿಕ್ಷೆ ಕೊಡುವಂಥದ್ದು ಕ್ರಮ ಜರುಗಿಸುವಂತದು ಒಂದು ಕಡೆ ಯಾರು ಈ ದೇಶದ ಎಂಥದ್ದು ಕಾವಲುಗಾರ ಏನಂತ ಅವ್ರು ಕರ್ಕೊಂಡಿರೋದು ಮೋದಿ ಚೌಕಿದಾರ್ ಎಲ್ಲಿದೆಯಪ್ಪ ಮಿಸ್ಸಿ ಚೌಕಿದಾರ್ ಪಾರ್ಲಿಮೆಂಟ್ ಭವನನೇ ರಕ್ಷಣೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಇನ್ನ ದೇಶದ ಚೌಕಿದಾರಾಗಿ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಮೋದಿ ನನಗೆ ಅನಿಸುತ್ತೆ ಇಡೀ ಪ್ರಕರಣದ ನೈತಿಕ ಹೊಣೆಯನ್ನ ಮಿಸ್ಟರ್ ಮೋದಿ ಮಿಸ್ಟರ್ ಅಮಿತ್ ಶಾ ಮಿಸ್ಟರ್ ಓಂ ಬಿರ್ಲಾ ಹೂ ಇಸ್ ಎ ಸ್ಪೀಕರ್ ಇವರು ಹೊರಬೇಕಾಗುತ್ತೆ ಕಾಂಗ್ರೆಸ್ಸಿನ ನಾಯಕರಾಗಿದ್ದಂಥವರು ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೈಲ್ವೆ ಆಕ್ಸಿಡೆಂಟ್ ಆಗಲಿಕ್ಕೆ ಅವರು ಯಾವುದೇ ರೀತಿಯಲ್ಲಿ ಕಾರಣರಾಗಿರಲಿಲ್ಲ ಆದರೆ ಆ ರೈಲ್ವೆ ಇಲಾಖೆಯ ಮಂತ್ರಿಗಳಾಗಿ ತನ್ನ ಇಲಾಖೆಯ ಬೇಜವಾಬ್ದಾರಿತನದಿಂದ ಆಗಿರ್ತಕ್ಕಂಥ ಲೋಪಕ್ಕೆ ರೈಲ್ವೆ ಮಂತ್ರಿಗಳಿಗೆ ರಾಜೀನಾಮೆ ಮೀಸಾಕದಂತಹ ಸ್ಟೇಟ್ಸ್ಮನ್ ಈ ದೇಶದಲ್ಲಿ ಯಾರಾದರೂ ಇದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಆ ಸ್ಟೇಟ್ಸ್ಮನ್ಶಿಪ್ ಅನ್ನು ನಾನು ಇವತ್ತು ಇವರಿಂದ ಬಯಸಲಿಕ್ಕೆ ಬಯಸ್ತೇನೆ ಹೀಗೆ ನಮ್ಮ ರಾಜ್ಯದಲ್ಲಿ ಎಪ್ಪತ್ತರ ಸುಮಾರಿನಲ್ಲಿ ಎಂ ವಿ ರಾಮರಾಯರು ಇರು ಅಂತೇಳಿ ಹೋಮ್ ಮಿನಿಸ್ಟರ್ ಇದ್ರು ಮಧುಗಿರಿ ಪ್ರಕರಣದಲ್ಲಿ ತುಮಕೂರು ಜಿಲ್ಲೆ ಮಧುಗಿರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆ ಸ್ಟೇಷನ್ಗೆ ಹೋದಂತಹ ಹೆಣ್ಣು ಮಕ್ಕಳ ಮೇಲೆ ಪೊಲೀಸ್ನವರು ಕೈ ಮಾಡಿದ್ರು ಅನ್ನೋ ಪ್ರಕರಣವನ್ನ ಶಾಂತವೇರಿ ಗೋಪಾಲ್ಗೌಡರು ಸಮಾಜವಾದಿ ನಾಯಕರು ಶಾಂತವೇರಿ ಗೋಪಾಲ್ಗೌಡ್ರು ವಿಧಾನಸಭೆಯಲ್ಲಿ ಮಿಸ್ಟರ್ ಎಂ ವಿ ರಾಮರಾವ್ ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆಯ ರಕ್ಷಣೆ ಮಾಡುವ ತಂದೆ ಸ್ಥಾನದಲ್ಲಿ ನೀವಿದ್ದೀರಿ ಆ ಹೆಣ್ಣು ಮಕ್ಕಳಿಗೆ ಬದಲಾಗಿ ನಿಮ್ಮ ಶ್ರೀಮತಿಯವರಿಗೂ ನಿಮ್ಮ ಅಕ್ಕ ತಂಗಿಯರಿಗೋ ನಿಮ್ಮ ಮಕ್ಕಳಿಗೂ ಆಗಿದ್ರೆ ಯಾರು ನೈತಿಕ ಹೊಣೆ ಹೊರ್ತಾ ಇದ್ರು ಹೇಳಿ ಅಂತ ಹೇಳಿ ಕೇಳಿದಾಗ ಎಂ ವೈ ರಾಮರಾಯರು ಈ ರಾಜ್ಯದ ಗೃಹ ಸಚಿವರಾಗಿದ್ದಂಥವರು ಮೊದಲು ಅದರ ನೈತಿಕ ಹೊಣೆಯನ್ನು ಯಾಕಂದ್ರೆ ಆ ಇಲಾಖೆಯನ್ನ ನಾನು ಹಿಡ್ ಮಾಡ್ತಾ ಇದ್ದೇನೆ ಅದರ ನೈತಿಕ ಹೊಣೆಯನ್ನ ನಾನು ಬರ್ತೇನೆ ಹಾಗಾಗಿ ಬರೇ ಗೃಹ ಸಚಿವ ಸ್ಥಾನಕ್ಕೆ ಅಷ್ಟೇ ಅಲ್ಲ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟು ಹೋಗಿ ಆ ಸ್ಟೇಟ್ಸ್ ಮನ್ಶಿಪ್ ಅನ್ನ ಮೆರೆದಂತ ಎಂ ವಿ ರಾಮರಾಯರು ಇವತ್ತು ನಾವು ನೆನಪ ನೆನೆಯಬೇಕು ಬಹುಶಃ ಅದನ್ನು ಇವತ್ತು ಮಿಸ್ಟರ್ ಮೋದಿ ಅಮಿತ್ ಶಾ ಓಂದಿರಲ ಯಾರು ಇವತ್ತು ನಾವು ಮಹಾನ್ ರಾಷ್ಟ್ರಭಕ್ತರು ಮಹಾನ್ ದೇಶಭಕ್ತರು ಹಾಗಾದ್ರೆ ಈ ದೇಶದ ನರ್ವ್ಸ್ ಸೆಕ್ಟರ್ಗೆ ಅಟ್ಯಾಕ್ ಆಗಿದೆಯಲ್ಲಪ್ಪ ನಿಮ್ಮ ಎಲ್ಲಿ ಹೋಯ್ತು ನಿಮ್ಮ ಸ್ಟೇಟ್ಸ್ ಮನ್ಶಿಪ್ ಹಾಗಾಗಿ ನಾನು ನಿಮ್ಮ ಮೂಲಕ ಸ್ಪಷ್ಟವಾಗಿ ಆಗ್ರಹಿಸಲಿಕ್ಕೆ ಬಯಸ್ತೇನೆ ಇಂಟೆಲಿಜೆನ್ಸ್ ಫೈಲ್ಯೂರ್ ಗೃಹ ಸಚಿವ ಗೃಹ ಇಲಾಖೆಯ ಫೈಲ್ಯೂರ್ ಸ್ಪೀಕರ್ ಸೆಕ್ರೆಟರಿಯೇಟ್ ಫೈಲ್ಯೂರ್ ಇದಕ್ಕೆ ಇದರ ನೇರ ಹೊಣೆ ಪ್ರಧಾನಮಂತ್ರಿಗಳು ಹೊರಬೇಕು ಇದಕ್ಕೆ ನೇರ ಹೊಣೆ ಅದೇ ರೀತಿಯಲ್ಲಿ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಹೊರಬೇಕು ಪಾರ್ಲಿಮೆಂಟ್ ಸೆಕ್ರೆಟರಿಯೇಟ್ ನ ಇನ್ಚಾರ್ಜ್ ಇರುವಂತಹ ಸ್ಪೀಕರ್ ಓಂ ಬಿರ್ಲಾ ಅವರು ಸಹ ಹೊರಬೇಕು ಇವರಿಗೇನಾದರೂ ಏನಾದರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ಮತ್ತು ಈ ದೇಶದ ರಕ್ಷಣೆ ಜವಾಬ್ದಾರಿ ಬರುವಂತರಲ್ಲಿ ಏನಾದರೂ ಬದ್ಧತೆ ಇದ್ರೆ ಈ ಲೋಪಕ್ಕೆ ತಾವು ರಾಜೀನಾಮೆ ಕೊಡಬೇಕು ಅನ್ನೋದನ್ನು ಆಗ್ರಹ ಮಾಡುವುದರ ಜೊತೆಗೆ ಉಡಗಾಟಿಕೆಯ ಹಿನ್ನೆಲೆಯಲ್ಲಿ ಮನ ಬಂದಂತೆ ಉಡಗಾಟಿಕೆ ಹಿನ್ನೆಲೆಯಲ್ಲಿ ಮನ ಬಂದಂತೆ ಪೂರ್ವಪರ ಯೋಚನೆ ಮಾಡದೆ ಯಾರೂ ಪಾಸ್ ಕೊಡಲಿಕ್ಕೆ ಶಿಫಾರಸು ಮಾಡಿರೋಂತ ಮೈಸೂರಿನ ಎಂಪಿಯ ಮೇಲೂ ಸಹ ಕ್ರಮ ಜರುಸಬೇಕು ಯಾರೋ ವೆಸ್ಟ್ ಬೆಂಗಾಲ್ನ ಹೆಣ್ಣು ಮಗಳು ಒಂದು ಮಾಹಿತಿಯನ್ನ ಲೀಕ್ ಮಾಡಿದ್ರು ಅದರ ಮೇಲೆ ಆಕೆಯನ್ನು ಡಿಸ್ಕ್ವಾಲಿಫೈ ಮಾಡುತ್ತೀರಿ ಆದ್ರೆ ಇಲ್ಲಿ ಪಾರ್ಲಿಮೆಂಟ್ ಮೇಲೆ ಆ ದಾಳಿ ಮಾಡುವಂಥದಕ್ಕೆ ಅವಕಾಶ ಕೊಟ್ಟಂತ ಸದಸ್ಯರ ಮೇಲೆ ಕ್ರಮ ಜರುಗಿಸುವಂತದ್ದು ಅವಶ್ಯಕತೆ ಇದೆಯಲ್ವಾ ಬಹುಶಃ ಇದನ್ನ ಮಾಡೋದ್ರ ಮೂಲಕ ದೇಶದಲ್ಲಿ ನೈಜ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪವಿತ್ರವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಟೆಂಪಲ್ ಅಂದರೆ ಅದು ಪಾರ್ಲಿಮೆಂಟ್ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೇವಸ್ಥಾನದ ಮೇಲೆ ಇವತ್ತೇನು ಅಟ್ಯಾಕ್ ಆಗಿದೆ ಬಹುಶಃ ಯಾವುದೇ ದೇವಸ್ಥಾನಗಳ ಮೇಲೆ ಇತಿಹಾಸದಲ್ಲಿ ಅಟ್ಯಾಕ್ ಆಗಿರೋದಕ್ಕಿಂತ ತೀವ್ರತರವಾದಂತಹ ಅಟ್ಯಾಕ್ ಇವತ್ತು ಆಗಿರತಕ್ಕಂಥದ್ರಲ್ಲಿ ಇದರ ನೇರವಣೆ ಪ್ರಧಾನಿಗಳು ಕೇಂದ್ರ ಸರ್ಕಾರ ಹೊರಬೇಕು ರಾಜೀನಾಮೆ ಕೊಡಬೇಕು ಅಂತೇಳಿ ನಾವೆಲ್ಲರೂ ಸಹ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹಿಸ್ತೇವೆ